ನಾ ಬರಕಿಲ್ಲ.
ಇಲ್ಲಿ ಒಂದು ಲೆಮನ್ ಟೀ ಇದು ಇತ್ತು, ಅದು ಆಲ್ರೆಡಿ ಖಾಲಿಯಾಗಿದೆ. ಇದು ಬ್ರಷ್ ಆ್ಯಂಡ್ ಪೇಸ್ಟ್ ನಾವು ಕೇಳಿದ ಮೇಲೆ ಕೊಟ್ಟಿದ್ದಾರೆ, ಅಲ್ಲಿವರೆಗೂ ಕೊಟ್ಟಿರಲಿಲ್ಲ. ರೆಡಿ ಆಗಿದ್ದೀವಿ ಇವಾಗ. ಈಗ ಹೋಗಿ ಟಿಫನ್ ಮಾಡಿಕೊಂಡು. ತುಂಬ ಚೆನ್ನಾಗಿ ನಿದ್ದೆ ಬಂತು ನಿಜವಾಗ್ಲೂ, ಸಕ್ಕತ್ತಾಗಿದೆ. ಆಲ್ರೆಡಿ ಟೈಮ್ ಆಗೋಗಿತ್ತು. ನಾವು ಕೂಡ ಟಿಫನ್ ಮಾಡೋಣ ಅಂತ ಬಂದ್ವಿ. ಎಲ್ಲ ಕಡೆ ಒಂದು ಟ್ರಿಪ್ಪು ಅಂತ ಹೋದ್ಮೇಲೆ ಲೇಟ್ ಆಗೇ ಆಗತ್ತಲ್ವಾ? ಸೊ ಹಾಗಾಗಿ ನಮಗೂ ಕೂಡ ಲೇಟ್ ಆಯಿತು. ಒಂದಷ್ಟು ಥರ ಜ್ಯೂಸ್ಗಳಿಟ್ಟಿದ್ರು, 4 ಟೈಪ್ಸು. ಮತ್ತಿದೇನೋ ಕಾಳುಗಳು, ಚಟ್ನಿಗಳು ಏನೇನೋ ಇಟ್ಟಿದ್ರು. ನಂಗೊಂದು ಡೌಟು, ಇಲ್ಲಿ ಮೆಣಸಿನ್ಕಾಯಿನ ಯಾಕೆ ಇಡ್ತಾರೆ ಎಲ್ಲ ಊಟಕ್ಕೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಾಗಲಿಲ್ಲ. ನೋಡಿ, ಇದು ಅವ್ರದ್ದು ನಾನ್ ವೆಜ್ಜು. ಇದು ನಮಗಂತೂ ಇಷ್ಟನೇ ಆಗಲ್ಲ. ನಮಗೆ ಫೈನಲಾಗಿ ಸಿಕ್ಕಿದ್ದು ಇದು ಒಂದೇ ನೋಡಿ, bread and jam and egg. ಇದು ಚಾಕೋಸ್ ಹಾಕ್ಕೊಂಡೆ, ನೋಡಿದ್ರೆ ತಣ್ಣಗಿರೋ ಹಾಲು ಕೊಟ್ಬಿಟ್ಟಿದ್ದಾರೆ. ಗೊತ್ತಾಗಲಿಲ್ಲ ಅದು ಗ್ಲಾಸ್ಗೆ. ಹಾಕೊಬಂದು ನೋಡಿದ್ರೆ ಚಾಕೋಸು ತಿನ್ನೋಕ್ಕೆ ಆಗ್ತಾಯಿಲ್ಲ, ಹಂಗಿತ್ತು. ನಿಜ ಹೇಳ್ತೀನಿ, ವರ್ಸ್ಟ್ ಎಕ್ಸ್ಪೀರಿಯನ್ಸು ಟಿಫನ್ ಮಾತ್ರ.
ಕರಗ್ತಾನೆ ಇಲ್ಲಪ್ಪ.
ಕರ್ಗತ್ತದು ಬಿಸಿ ಇಲ್ಲ ಅದು.
ಐಸಲ್ಲಿ ಇತ್ತಲ್ಲ ಫ್ರಿಜ್ಜಲ್ಲಿ.
ನೋಡಿ ಫ್ರೆಂಡ್ಸ್, ಬೆಳಗಿನ ಟಿಫನ್ನು.
ಇಲ್ಲಿಡಿ ಚಿಕನ್ನು, ಇದು ಚಿಕನ್ನು ಗೊತ್ತೇ ಇಲ್ಲ ನಮಗೆ, ಅದಕ್ಕೆ ವೇಸ್ಟ್ ಆಗಿಬಿದ್ದಿದೆ ಕೆಳಗಡೆ.
ನಾನು ತಿಂದ.
ಇಲ್ಲಿ ಬಂದರೆ ಬೆಳಗ್ಗೆ ಹೊತ್ತು ಈ ಬ್ರೆಡ್ಡು ಗಟ್ಟಿ. ಏನು ಸಿಗುತ್ತೋ ಆ ಟಿಫನ್ ಮಾಡಿದ್ದೀವಿ. ಬರೀ ಬ್ರೆಡ್ಡು, ವಾಟರ್ ಮಿಲನ್ನು, ಚಾಕೋಸ್ ಹಾಕೊಂಡ್ವಿ. ಅದು ಹಾಟು ಮಿಲ್ಕು ಅಥವಾ ಸೆಟ್ ಆಗ್ತಾ ಇಲ್ಲ, ಫುಡ್ಡು ಸೆಟ್ ಆಗ್ತಾ ಇಲ್ಲ. ಬಸ್ ಆಲ್ರೆಡಿ ರೆಡಿ ಇದೆ. ಮೇಡಮ್ ಆಲೇ ಬಂದ್ಬಿಟ್ಟಿದ್ದಾರೆ. ಬರೀ ಜ್ಯೂಸ್ ಇಟ್ಕೊಂಡಿರ್ತಾರೆ ಯಾವಾಗಲೂ ಅಮ್ಮ. ಇದು ನನ್ನ second day outfit morning. So daily 2 or 3 pairs ಬೇಕಾಗತ್ತೆ. ಸೊ ಹಾಗಾಗಿ ಇದು ಸೆಕೆಂಡ್ ಡೇದು ಫಸ್ಟ್ ಔಟ್ಫಿಟ್. ಬೆಳಗ್ಗೆ ರೆಡಿ ಆಗಿದ್ದೀವಿ. ಎಲ್ಲ ಬಂದು ಬಸ್ಸಲ್ಲಿ. ಎಲ್ಲರೂ ಅಂದರೆ ಏನು ಅಷ್ಟು ಜನ ಇಲ್ಲ, ಓನ್ಲಿ 17 ಮೆಂಬರ್ಸು. ದೊಡ್ಡ ಬಸ್ ಮಾಡಿಬಿಟ್ಟಿದ್ದಾರೆ ಅಷ್ಟೇ. ಸೆಕೆಂಡ್ ಡೇ ಫಸ್ಟ್ ಬಂದಿದ್ದೆ ನಾವು ಪಟಾಯ ಸಿಟಿ. ಇದು ಕೋರಲ್ ಐಲ್ಯಾಂಡಿಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಇಲ್ಲಿ ಬಂದು ಡ್ರಾಪ್ ಮಾಡಿದ್ದಾರೆ. ಇಲ್ಲಿಂದ ನಮ್ಮನ್ನು ಬೋಟ್ ಕರ್ಕೊಂಡು ಹೋಗುತ್ತೆ. ಬನ್ನಿ ತೋರಿಸ್ತೀನಿ. ಟೋಪಿ ತಗೊಂಡು ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ರಾತ್ರಿ ಎತ್ತಿಟ್ಕೊಂಡು
ನೀನು ಈ ಬ್ಯಾಗ್ ಮೇಲೆ ಇಡ್ಬೇಕು ತಾನೆ?
ಎದುರುಗಡೆನೇ ಇಟ್ಟು, ಅದೇನು ಕಣ್ಣು ಕಾಣಿಸ್ಲಿಲ್ವೋ ಏನೋ ಗೊತ್ತಿಲ್ಲ. ಒಟ್ನಾಗ ಆಚೆನೇ ಇಟ್ಟಿದ್ದೀನಿ, ನಾನೇನು ಒಳಗಿಟ್ಟಿಲ್ಲ.
ಅದಕ್ಕೆ ಜಾಸ್ತಿ ಇಲ್ಲ ಎಲ್ಲ.
ಎದೊಳ್ತೀವ ಇಲ್ವ ಅಂತಾನೆ ಗೊತ್ತಿಲ್ಲ.
ಬೋಟಿಂದ ಒಂದು ಪ್ಲೇಸಿಗೆ ಕರ್ಕೊಂಬಂದು ಎಲ್ಲರನ್ನೂ ಕೂಡ ಡ್ರಾಪ್ ಮಾಡಿದ್ರು ಇಲ್ಲಿ. ಸೊ ಇಲ್ಲಿ ಒಬ್ಬರು ಗೈಡ್ ಬರ್ತಾರೆ, ನಮಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಯಾವ ರೀತಿ ಮಾಡಬೇಕು ಏನು ಎತ್ತ ಅಂತ ಎಲ್ಲ. ಸೊ ಅದು ವೀಡಿಯೋ ಮಾಡೋ ಹಾಗಿರಲಿಲ್ಲ, ಅದಕ್ಕೆ ಮಾಡಿಲ್ಲ.
ಇಟ್ಟಿದ್ರಲ್ಲ ಬಸ್ಸಲ್ಲಿ ಅವ್ರವ್ರು ತಗೊಂಡಿದ್ದಾರೆ ಅಂತ ಅವ್ರು ಹೇಳಿರೋದು.
ನಾವು ತಗೊಂಡಿಲ್ಲ.
ನಾವು ತಗೊಂಡಿಲ್ಲ, ಎಲ್ಲರೂ ಹೋಗಿಲ್ಲ,
ತಗೋ ನಿಂದ.
ಇಲ್ಲ,
ಇಬ್ರು ಮಾತ್ರ ಏನೋ ತಗೊಂಡಿದ್ದಾರೆ.
ಅಲ್ಲಿ ಮಲಗಿದ್ದಾರೆ.
2,500 ಬಾತು 4 ಆಕ್ಟಿವಿಟೀಸ್ಗೆ. ನಾವಂತೂ ತಗೊಂಡಿಲ್ಲ. 2,500 ಬಾತ್ ಅಂದ್ರೆ ನಮಗೆ ನಮ್ಮ ಕರೆನ್ಸಿಲಿ 8,000 ಸಮಥಿಂಗ್ ಆಗ್ಬೋದು.
ಸ್ಪೀಡ್ ಬೋಟಲ್ಲಿ ನಮ್ಮನ್ನೆಲ್ಲ ಆ್ಯಕ್ಟಿವಿಟೀಸ್ಗಿರೋರಿಗೆ ಅಲ್ಲಿಗೆ ಬಿಟ್ಬಿಟ್ಟು ನಮ್ಮನ್ನೆಲ್ಲ ಕರ್ಕೊಂಬಂದು ಇಸ್ಲ್ಯಾಂಡಿಗೆ ಬಿಟ್ಟಿದ್ದಾರೆ. ಇಲ್ಲಿರೋ ಅಂಥ ಗೈಡ್ ಬಂದು ನಮಗೆ ಟೈಮಿಂಗ್ಸ್ ಎಲ್ಲ ಹೇಳ್ಬಿಟ್ಟು ಹೋದರು. ಇಲ್ಲಿ ನಾವು ಅಷ್ಟು ಟೈಮಿಂಗ್ಸ್ವರೆಗೂ ನಾವು ಆಟ ಆಡ್ಕೋಬೋದು ಬೀಚಲ್ಲಿ, ಆ ಥರ ಹೇಳ್ಬಿಟ್ಟು ಹೋದರು ಅವರು. ಆಮೇಲೆ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಒಟ್ಟಿನಾಗೆ ಒಂದು ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸ್ ಒಳಗಡೆ ನಾವು ಬರಬೇಕು ಅಂತ ಹೇಳಿದ್ದಾರೆ. ಅವ್ರದ್ದೇ ಒಂದು ಈ ಥರ ಎಲ್ಲ ಒಂದು ಸೀಟ್ಗಳದ್ದು ಇತ್ತು, ಅವರೇ ಪರ್ಚೇಸ್ ಮಾಡಿದರು. ಸೊ ಹಾಗಾಗಿ ನಾವು ಅಲ್ಲೇ ಕೂತ್ಕೊಂಡು ಆಮೇಲೆ ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ಮುಗಿಸ್ಕೊಂಡು ಕೂಡ ನಾವು ಅಲ್ಲಿಗೆ ಬಂದ್ವಿ. ಈ ಐಸ್ಲ್ಯಾಂಡಿಗೆ ಬರೋರಿಗೆಲ್ಲ ದಯವಿಟ್ಟು ಒಂದು ಮಾಹಿತಿ ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಅಲ್ಲಿರೋ ಹೋಟೆಲ್ಗಳಿಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೋಬೇಡಿ. ಯಾಕಂದರೆ ಸ್ನಾನ ಮಾಡಿಕೊಂಡ್ರೆ ಫುಲ್ ಅಲರ್ಜಿ ಆಗೋಗುತ್ತೆ. ನಮಗೂ ಕೂಡ ಅದಕ್ಕೆ ಹೇಳಿದ್ರು ಅಲರ್ಜಿ ಆಗುತ್ತೆ ಮಾಡ್ಕೋಬೇಡಿ ಅಂತ. ಸೊ ಹಾಗಾಗಿ ನಾವು ಬರೀ ಡ್ರೆಸ್ ಮಾತ್ರ ಚೇಂಜ್ ಮಾಡಿಕೊಂಡು ಬಂದ್ವಿ. ಬಂದಮೇಲೆ ಮತ್ತೆ ವಾಪಸ್ಸು ನಮ್ಮನ್ನು ಕರ್ಕೊಂಡು ಆ ಬೋಟು, ಬೇರೆ ಬೇರೆ ಬೋಟ್ ಬರ್ತಾ ಇರುತ್ತೆ, ಅದು ಕರ್ಕೊಂಡು ಹೋಗುತ್ತೆ. ವಾಟರೆಲ್ಲ ತುಂಬ ಕ್ಲಿಯರ್ ಇದೆ, ಸಕ್ಕತ್ತಾಗಿತ್ತು ಮಾತ್ರ. ನೋಡಿ ಅದು ಎಷ್ಟು ಚೆನ್ನಾಗಿ ಕ್ಲಿಯರಾಗಿ ಕಾಣಿಸ್ತಿದೆ ಅಂತ. ಹೋಗ್ಬೇಕಾದ್ರೆ ಮಾತ್ರ ಎಲ್ರಿಗೂ ಕೂಡ ಲೈಫ್ ಜಾಕೆಟ್ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಬಟ್ ಬರಬೇಕಾದ್ರೆ ಮಾತ್ರ ಯಾರಿಗೂ ಕೂಡ ಲೈಫ್ ಜಾಕೆಟ್ ಕೊಟ್ಟೇ ಇಲ್ಲ ಅವರು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಬಂದಮೇಲೆ ಊಟ ಮಾಡಬೇಕಾಗಿತ್ತಲ್ವ, ಮಧ್ಯಾಹ್ನದ ಊಟ ರೆಡಿ ಇತ್ತು. ಸೊ ಹೋಟೆಲ್ಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ಮಧ್ಯಾಹ್ನದ ಊಟಕ್ಕೆ. ನೋಡೋಣ ಹೇಗಿರತ್ತೆ ಅಂತ ಅಲ್ಲೋಗಿ ತಿಳಿಸ್ತೀನಿ ನಿಮಗೆ.
ಸಕ್ಕತ್ತಾಗಿದೆ ಅಲ್ಲ ಚೆಸ್, ಚೆನ್ನಾಗೈತೆ.
ಅನ್ಲಿಮಿಟೆಡ್
ಅನ್ಲಿಮಿಟೆಡ್ ಹಾಕೊಂಡು ಬಂದು ಇಲ್ಲಿ ತಿನ್ನೋಣ ಅಂತ.
ಒಂದೆರಡು ನಿಮಿಷ ಕುತ್ಕೊಳ್ಳೋಣ ಸಣ್ಣ.
ವಾವ್, ಕೇಸರಿ ಬಾತು 2 ದಿವಸದಿಂದ ನಮ್ಮ ಸ್ವೀಟ್ನ ನಾವು ನೋಡೇ ಇರಲಿಲ್ಲ. ನೋಡಿ ಇಲ್ಲೂ ಕೂಡ ಅಡುಗೆ ಎಲ್ಲ ಚೆನ್ನಾಗೇನೋ ನೋಡೋಕ್ಕಿದೆ. ಇದು ಮೆಣಸಿನ್ಕಾಯಿ ಏನಕ್ಕೆ ಇಡ್ತಾರೆ ಇಲ್ಲೆಲ್ಲ ಫುಡ್ಡಲ್ಲೂ ಅಂತ ಗೊತ್ತಾಗಲಿಲ್ಲ. ಪ್ಲೀಸ್ ದಯವಿಟ್ಟು ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆ ನೋಡಿ ಇದು ಚಿಕನ್ನು ನಾನು ಹಾಕ್ಕೊಳ್ಳಿಲ್ಲ.
ಮೊಟ್ಟೆಗೂ ಚಿಕನ್ಗೂ ವ್ಯತ್ಯಾಸ ಇದೆ.
ಕೋಳಿ ತಿಗ್ದಲ್ಲ ಬರೋದು.
ಇಲ್ಲಿ ಆಲೂಗಡ್ಡೆದಾಗಿರ್ಬೋದು ಅಥವಾ ರೋಟಿ, ರೈಸು, ಪನ್ನೀರು ಸಖತ್ತಾಗಿತ್ತು ಮಾತ್ರ.
ಇಲ್ಲ, ಮೊಟ್ಟೆ ಅಂತ ಪ್ರೂವ್ ಆಗಿದೆ, ಸೈಂಟಿಸ್ಟ್ ಹೇಳಿದ್ದಾರೆ.
ಫುಡ್ಡು ಮಾತ್ರ ಇವತ್ತು ಮಧ್ಯಾಹ್ನ ಅಂತೂ ತುಂಬಾ ಚೆನ್ನಾಗಿತ್ತು.
ನಾವು ನೈಜೀರಿಯಾದವರು, ಅಮೆರಿಕಾದವರು, ನೀವು ಆಸ್ಟ್ರೇಲಿಯಾದವರು ಬಿಡ್ರಿ.
ನಾವು ಸದ್ಯಕ್ಕೆ ಥೈಲ್ಯಾಂಡ್ ಅವರಪ್ಪ.
I Indian.
Thailand, ನಾವು ಇಂಡಿಯನ್ ಅಪ್ಪ ನಾವು.
ಇಲ್ಲ ನೋಡ್ರಮ್ಮೆ.
ಫಾರಿನಿಯನ್. ಬಾ.
ಈಗ ನಾವು ಬಂದಿದ್ದೀವಿ Pattaya floating market.
ಇಲ್ಲ, ಇವತ್ತು
Pattaya floating market.
ಬೋಟೆ ಅದು.
ಇದು ವಾಟರ್ ಎಲ್ಲ ಏನಲ್ಲ, ಆದ್ರೂ ಬೋಟ್ ಯಾಕೆ ಹಿಂಗ್ ಹೋಗ್ತಿದೆ ಯೋಚನೆ ಮಾಡ್ತಿದ್ದೀರಾ? ಇಲ್ಲಿ ನೋಡಿ, ನಮ್ಮಲ್ಲಿ ಬೋಟ್ನ ಆಚೆನೆ ಎತ್ತಲ್ಲ ನೀರಿಂದ.
ಫೋರ್ ಏನಾದರೂ ಮಾಡ್ಕೊಳ್ರಿ ಕೊಟ್ಬಿಟ್ಟು.
ಏ, ಸೆಂಟ್ರಲ್ ಬನ್ರಿ.
ಏ ಮೊದ್ಲೇ ಗಬ್ಡಪ್ಪ, ಸೆಂಟ್ರಿಗೆ ಬನ್ರಿ. ಬಾಯ್ ಬಾಯ್.
ಒಟ್ಲೆ ಒಟ್ಲೆ ಒಳ್ಳೆ ಏಟ್ ಹಾಕಿದಿರ.
ಏ ಹಂಗಲ್ಲ ಅಣ್ಣ,
ಅಪ್ಪ, ನೀವೆಲ್ಲ ಸೆಂಟ್ರಲ್ ಇರಪ್ಪ ಸರ್ ಅವತ್ತೆ.
ವೆಯ್ಟು ಒಂಚೂರು ಆ ಕಡೆ ಈ ಕಡೆ ಇದ್ರು ಮುಳುಗೋಗ್ಬಿಡುತ್ತೆ. ಒಂದು ಸೇಫ್ಟಿ ಮೆಜರ್ಸ್ ಇಲ್ಲ, ಏನಿಲ್ಲ.
ಅಣ್ಣ, ಮೋನಣ್ಣ.
ಹಂಗಲ್ಲ ಅಲ್ಲ.
ಮುಂದೆ ಇದ್ದಾರಾ? ವಾಪಸ್ ಬರ್ಬೇಕು ಅಂತ.
ಬೇಕಂತ ನೋಡು, ಅವ್ರ ಬೋಟಿಗೆ ಫ್ಲವರ್ಸ್ ಎಲ್ಲ ಹಾಕೊಂಡಿದ್ದಾರೆ, ಚೆನ್ನಾಗಿದೆ.
ಅದು ಅವ್ರು ಮಾಡಿ.
ಅಣ್ಣ ಇನ್ನೂ 10,000 ಇಟ್ಕೊಂಡ್ ಬಂದಿಲ್ವಾ ಕೈಯಲ್ಲಿ?
ಇಲ್ಲ ಕಣೆ. ನೋಡಿ ನೀರು. ಇಲ್ಲ, ಅಲ್ಲೆಲ್ಲ ನೋಡಿದ್ ನಾವು.
ನೋಡೋಣ ಇರಿ. 50 baht, 50 baht, 60 baht.
79 Baht. 20 ಬಾತ್ಗೆಲ್ಲ ಏನಿಲ್ವಾ ಇಲ್ಲಿ?
ಬಾಳೆಹಣ್ಣು ನೋಡಿ ಹೆಂಗೈತೆ. ಏ ಇದು ಪ್ಲಾಸ್ಟಿಕ್ಕಾ? ಪ್ಲಾಸ್ಟಿಕ್.
ಎಕ್ಸಿಟಾ? ಹಾಂ, ಎಕ್ಸಿಟ್.
ಏ, ರೆಡ್ ರೆಡ್.
ಎಲ್ಲಿ ಸ್ಟಿಕ್ಕರ್ ಇಲ್ಲ?
ಪಲ್ಲು, ಇಲ್ಲಿ ನೋಡೆ ಕ್ಲಿಪ್ಸು.
ಫ್ರಿಜ್ ಮ್ಯಾಗ್ನೆಟ್ ಅಮ್ಮ.
ಎಷ್ಟಿದು?
How much?
How much this?
ಹಾಂ.
50 baht. ಎಲ್ಲನೂ ತುಂಬಾ ಕಾಸ್ಟ್ಲಿ ಇದೆ ಇದರೊಳಗೆ. ಫ್ಲೋಟಿಂಗ್ ಮಾರ್ಕೆಟಲ್ಲಂತೂ ತುಂಬ ಕಾಸ್ಟ್ಲಿ ಇದೆ. ಟೋಪಿ ಎಷ್ಟು? ಟೋಪಿ 120 ಬಾತ್.
ಮಿಲ್ಕ್ ಕ್ಯಾಂಡಿಯಾ? ಅಲ್ಲ, ಇಲ್ಲಿ ಚೆನ್ನಾಗಿರುತ್ತೆ. ನನ್ಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿರುತ್ತೆ. ಕನ್ನಡ ಫ್ಲೇವರ್ಡ್ ಮಿಲ್ಕ್ ಕ್ಯಾಂಡೀಸ್ ಎಲ್ಲ ಬೇಡ, ಬಂದ್ರೆ ನಾವು ಚಾಕ್ಲೇಟ್.
ಅಲ್ಲ ಮೇಡಮ್, ಇವಾಗ ನಾವು 7-Elevenಲ್ಲಿ ಚಾಕ್ಲೇಟ್ಸ್ ಇಲ್ಲಿಗಿಂತ ಕಮ್ಮಿನ ಜಾಸ್ತಿ?
ಮಕ್ಕಳಿಗೆ ಹಾಂ, ಬರ್ರಿ ಅದನ್ನ.
ಕೂತಿದ್ದಾರೆ. ಏಯ್ ಹಾಯ್, ಯಾರಿದು? ಭಯ ಆಗ್ತೈತೆ ನನಗೆ ನೋಡ್ತಾ ಇದ್ರೆ. ಫುಲ್ಲು ಭಯ ಆಗ್ತೈತೆ ನೋಡ್ತಾ ಇದ್ರೆ ಅಲ್ಲಿ.
ಬಂತ.
ನೋಡಿ, ಒಂದೇ ಒಂದು ಟೀ ಶರ್ಟ್ಸು ವಿತ್ ಚಡ್ಡಿ, ಕಾಟನ್ನು ಚೆನ್ನಾಗಿದೆ, ಬಟ್ 259 ಬಾಟ್.
ಅಂತೆ.
ಅಂದರೆ ನಮ್ಮ ಇಂಡಿಯನ್ ಕರೆನ್ಸಿಲಿ ನೀವು ಇಂಟು 3 ಮಾಡ್ಕೊಳ್ಳಿ. ನಾನು ಯಾವುದನ್ನೇ ತೋರಿಸಿದ್ರು ಇಂಟು 3 ಮಾಡ್ಕೊಳ್ಳಿ.
ನೀನು ನೀಟಾಗಿ ನಕ್ರೆ.
ಅಂದರೆ ನಾವೆಷ್ಟು ತೊಗೊಳ್ತೀವಿ ಅಷ್ಟನ್ನು
ಏನು ಕೇಳಿಸ್ತೆ? ಹಾಂ, ಬಿಡಮ್ಮ, ಆಯ್ತು.
ಓಲೆ.
ನೀವು ಎಷ್ಟು ತಗೋತೀರ?
ಏ ವಾವ್, ನೋಡಿ ಪಲ್ಲು.
ನೋಡಿ, ನಮ್ಮ 250 ಬಾತ್. ಮೊನ್ನೆ ಬೂಟ್ಸೇ ತಗೊಂಡಿದ್ದೀನಿ 300 ನಾನು ಅವಳು.
750 ಕೊಡೋ ಥರ ಇಲ್ಲ ಬಿಡಿದು. ನೋಡಿ, ಇದು ಒಂದು ಶಾಲು ಇದೆ ಆ್ಯಕ್ಚುಲಿ, ಸಣ್ಣ ಸಣ್ಣ ಶಾಲುಗಳು 250 ಬಾಟ್, ಅದು 650. ವಾಲೆಟ್ಸ್ ನೈಟ್. ಅದ್ರಲ್ಲ ನನಗೆ ಗೊತ್ತಿಲ್ಲ ಬಾರ್ಗಿಂಗ್
ಏ, ಅವ್ರು
ಅವರು
ಏನಾದರೂ ಬರ್ತಾರಾ ಇಲ್ವಾ
ಹೇಳೋದೇನು?
ಏನಂದ್ರೆ ಗೊತ್ತಾ, ಚೀಪಿಂದ ಬಂದರೆ ಸೆಂಟ್ರಿಗೆ ಬರ್ತಾರೆ.
ಅಂತ.
ಅಟ್ಲೀಸ್ಟ್ ನಾವು ಸೆಂಟ್ರಿಗೆ ಹೋದ್ರೆ ಅವ್ರು ಇನ್ನೂ ಮೇಲ್ಕ್ ಹೋಯ್ತಾರೆ.
ಹಾಂ, ಸರಿ ಸರಿ ಸರಿ, ಹಂಗೆ ಡಿಸ್ಕೌಂಟ್ 350, 500 ಬಾತ್ ಇರೋದು ಡಿಸ್ಕೌಂಟ್ 350 ಅಂತ.
ಬಟ್ ಹಿಂಗೆ ಇಟ್ಕೊಂಡು ಓಡಾಡೋಕೆ ಬೇಜಾರು. ಹಾಂ, same brand,
It is nice but rate costly
but ನಮ್ಗೆ ಹಿಂಗೆ ಇಟ್ಕೊಂಡು ಹೋಗೋಕ್ಕಾಗಲ್ಲ.
carrying.
ಹಾಂ, ಹೇ, final how much you give this one? No, 40.
Thank
ನಾನು ಬಾ ಅಲ್ಲಿ 7-Elevenಲ್ಲಿ ತಗೋ. How much this glass? 180.
ma'am, this one.
Small kids.
ನಂದು ಇಲ್ಲಿ ಸೂಪರಾಗಿ ಪೇಂಟ್ ಮಾಡ್ತಾ ಇದ್ದಾರೆ ಅವರು. ಚೆನ್ನಾಯ್ತಲ್ಲ? ಬುದ್ಧ ಜೊತೆಗೆ ಆನೆ ಅಲ್ಲ, ಸೂಪರ್.
ಹ್ಞೂ.
ಇದೆಲ್ಲ ಅವರೇ ಮಾಡಿದ್ದು ಹಾರ್ಡ್.
ಅಥವಾ ಕುರಿ ಮೇಯಿಸಿಲ್ವಾ?
ಮೇಯ್ಸಿದ್ಯಾ?
ಅಟ್ಲೀಸ್ಟ್ ನೋಡಿಲ್ವಾ? ತಿನ್ಸಕ್ ಬರಲ್ವೇನೆ?
ನೋಡಿದೀವಿ, ಹೌದು ಹೌದು ಹೌದು, ತಿನ್ಸಕ್ ಬರುತ್ತೆ. ಅಂಥದ್ರಲ್ಲಿ ಇಲ್ಲಿ ಅಷ್ಟೊಂದು ದುಡ್ಡು ಕೊಟ್ಬಿಟ್ಟು ಅವ್ರಿಗೆ ಹಾಲು ಕುಡಿಸ್ಬೇಕಾ?
ಬಾಟ್ಲಿ ಕರ್ ಮಕ್ಳಿಗೆ ಹಾಲು ಕುಡ್ಸೋ ಮಾಡ್ತಾರೆ.
ಮಕ್ಳಿಗೆ ಹಾಲು ಕುಡಿಸೋ ಥರ ಇಡ್ತಾ ಇದ್ದಾರೆ. ಅಯ್ಯೋ ದೇವ್ರೇ,
ಅಂದ್ರೆ ನಮಗೆ ಇರುತ್ತೆ, ಬಟ್ ಇಲ್ಲಿ ಫಾರಿನರ್ಸ್ ಅಲ್ವಾ, ಅವ್ರಿಗೇನೋ ಅದು ಹೊಸದನ್ನೋ ಫೀಲ್ ಅನ್ಸುತ್ತೆ ಅದಕ್ಕೆ.
ಖುಷಿ ಬರುತ್ತೆ ಅವ್ರಿಗೆ ಅಂತ ಇದು ಮಾಡಿದಾರಷ್ಟೇ.
Coconut milk shake 60 baht.
ನೋಡೋಣ,
ಅದೇನೇನೋ ಕುಡ್ದು ಹಾಳು ಮಾಡ್ಕೊಳ್ಳೋ ಬದಲು ಇದೇ ವಾಸಿ ಅಲ್ವಾ?
ಒಂದು ತಗೊಳ್ಳೋಣ, ಚೆನ್ನಾಗಿದ್ರೆ ಬೇಕಾದ್ರೆ ಬೈ ಮಾಡೋಣ ಇನ್ನೊಂದು. ಹಾಂ ತಗೊಳ್ಳಿ.
Is taking video.
ಚೆನ್ನಾಗಿದೆಯಾ? ಹಾಂ ಕುಡ್ದು ನೋಡೋಣ ನೀನು. ನೀವು ಓಕೆ ಅಂದರೆ ನಾವು ಒಂದು ತಗೊಂತೀವಿ.
Different ಆಗಿದೆ.
ಟೀನೇ, cold tea.
Cold.
Cold tea.
ಬೇರೆ ಏನೋ ತೊಗೊಳೋದಾ?
ಚೆನ್ನಾಗೈತೆ.
ಈ ಕಾಫಿ ಡೇಲ್ ಕುಡಿತಲ್ಲ,
ಹಾಂ, cold coffee, cold coffee.
ಓ
ಏ ಚೆನ್ನಾಗೈತೆ,
ಸಾಕಪ್ಪ, ಹಂಗಂತ ನೀನು ತಗೋಬಿಡ. ಆಮೇಲೆ ಇದನ್ನ ಕುಡಿದು ಖಾಲಿ ಮಾಡೋಕ್ಕೆ ಸಾಕಾಯ್ತದ ಈಗ.
ಬೇಕಾರಮ್ಮೆ
ಬೇರೆ ಚೆನ್ನಾಗಿ
ಕೋಲ್ಡ್ ಕಾಫಿ ಬೇಡ ನನಗೆ.
ಏ ಟ್ರೈ ಮಾಡಮ್ಮ.
ಬೇರೆ ಎಲ್ಲ ಕೋಲ್ಡ್ ಏನು ಆಟಿರಲ್ಲ ಇಲ್ಲಿ.
ಅಲ್ಲ, ಬೇರೆ ಏನಾದರೂ ಟ್ರೈ ಮಾಡೋಣ ಅಂತ
ಆಯ್ತು, ಬೇರೆ ನೋಡಿ.
ಅದೇ ಇದು
ಅಷ್ಟೇ. ಯಾವುದೋ ಪೌಡ್ರ್ ಹಾಕ್ಬಿಟ್ಟು ನೀರು ಹಾಕ್ಬಿಟ್ರು,
ಅಷ್ಟೇ ಅಮ್ಮ, ಎಲ್ಲ ರೆಡಿ ಮಾಡಿಬಿಟ್ಟಿರ್ತಾರೆ, ಐಸ್ ಹಾಕ್ತಾರೆ,
ಐಸ್ ಹಾಕ್ಕೊಡ್ತಾರೆ. ಏನೋ ಹೋಯ್ತಲಪ್ಪ.
ಚಾಕ್ಲೇಟ್ ಹಾಕೋದ್ಲಾ?
ಇಲ್ಲ,
ಹಾಕ್ತಾರೆ ನೋಡಿ, ಹಾಕ್ತಾರೆ ನೋಡಿ. ನೀರು.
ಏನು ನೀರದ? ಸಕ್ಕರೆ ನೀರು, ಸ್ವೀಟು, ಸಕ್ಕರೆ ಹೊಂಡ, ಒಂದು ಏನೇನೋ ಹಾಕ್ಕೊಡ್ತಾಳೆ ನಂದು ಒಂದು
This is no
chocolate.
no bubble. Okay okay, ಹಾಂ ಆಯ್ತು, ಬಬಲ್ ಅಷ್ಟೇ. ಸೀರೆ.
ನಾನೇ ಬಕ್ರನಾ?
ಗ್ರೀನಾ ಯಾವುದು? ಚಾಕ್ಲೇಟಾ?
ಓಕೆ, ರೋಲಿಂಗ್.
ಆಕ್ಷನ್.
ಏ ನೀನು ಬೇರೆ ಸುಮ್ಮನೆ ಕುತ್ಕೊಳ್ಳಿ.
ಕಪ್ಪನ್ಕಾ
ನೀನು ಬಾಯಿ ಮುಚ್ಕೊಂಡಿದ್ದು ಒಂಚೂರು ಪ್ಲೀಸ್.
ಇನ್ನೂ ಕುಡ್ದಿಲ್ಲ ಅವಳು.
ಇವತ್ತೆಲ್ಲ ಕುಡಿಯಲ್ಲ ಬಾಣ ನೋಡೋಣ. ಕಪ್ಪು ಎತ್ಕೊಂಡು ಹೋಗ್ಬತ್ತಾನೆ ನಡೀರಿ, ಕುಡ್ಕೊಂಡು ಹೋಗೋಣ.
ಎಲ್ಲ ಎತ್ಕೊಂಡು ಹೋಗೋದು. ಚೆನ್ನಾಯ್ತಾ?
ಏನೋ ಒಂಥರ ಚೆನ್ನಾಗಿದೆ.
ಟೇಸ್ಟ್ ನೋಡಿ ಸರ್.
ನಾವು ತಗೋಬಾರ್ದು,
ಅವ್ರಿಗಿಷ್ಟ ಅಂತಲ್ಲ ನಾವು ತೊಗೊಂಡಿದ್ದು, ನಾವು ಟ್ರೈ ಮಾಡಬೇಕು ಅಂತ ನಾವು ತೊಗೊಂಡಿದ್ದು.
ಇವ್ರನ್ನ ಕೇಳಿ.
ಓಕೆ.
ಅದೇನೋ ಒಳ್ಳೆ ಬಾಯಿ ಬಾಯಿಗೆ ಸಿಗ್ತೈತೆ ಕಚ ಪಿಚ ಅಂತ.
ಹ್ಞೂ
ನಂಗೆ ಫಸ್ಟ್ ಎಲ್ಲ ಸಿಗ್ಲಿಲ್ಲ, ಬರೀ ಇಲ್ಲಿ ನೀರು ಬಂತು. ಇವಾಗ ಕಚ ಕಚ ಅಂತ ಸಿಗ್ತೈತೆ ಅದು ಬೇರೆ. ಏ ಅಣ್ಣ, ಚೀರ್ಸ್ ಮಾಡೋಣ. ಹಿಂಗಿರೋಣ ಇಲ್ಲಿ, ಹಿಂಗೆ ಹಂಗೆ ಇಟ್ಕೊಳ್ಳೋಣ. 1 2 3.
ಅದು ಅಯ್ಯೋ ಕಟ್ ಕಟ್ ವಯಸ್ಸಾಗ
ಬಬ್ಬಲು ಬಬ್ಬಲು
ಬಬ್ಬುಲ್ ಅಂತದು.
ಅದು ಮೋಸ್ಟ್ ಇದಿರ್ಬೇಕು ಮೊಬೈಲ್ ಅಂದ್ರೆ ಈ ಚಾಕ್ಲೇಟ್ ಥರ ಬರ್ತಲ್ಲ.
ಕುಡೀರಿ.
ನಂಗೆ ಬೇಡಪ್ಪ ಪ್ಲೀಸ್. ನೋ ನೋ ನೋ, ನಾನು ಕುಡಿಯಲ್ಲ, ಸಾರಿ.
ಇದೇ ನನ್ಗೆ ಆಗಲ್ಲ ಕುಡಿ.
ಏ ಇಲ್ಲಪ್ಪ, ನಿಜ ನಂಗೆ ಯಾಕೋ ಇಷ್ಟ ಆಗಲಿಲ್ಲ ಅದು ಟೇಸ್ಟು. ನಾನು ಅದಕ್ಕೆ ಹೇಳ್ದೆ ನಿನಗೆ ಆ ಅಮ್ಮಂಗೆ ಇದು ಮಾಡಬೇಡ ಅಂತ.
ಕುಡಿದು ನೋಡೋಣ,
ಅವ್ರಿಗೆ ಇಷ್ಟವಾದ ನಾವು ಕುಡಿಬಾರ್ದು.
ಕುಡಿಯೋಣ, ಏನಾಗಲ್ಲ. ನಾವೆಲ್ಲ ಒಂದೇ ಕುಡಿದ ಮಕ್ಕಳು.
ಇಲ್ಲ,
ಇದಾದ್ರು ಪರವಾಗಿಲ್ಲ ರೀ,
ಕುಡೀಲಿ. ಹೌದಾ?
ಓಕೆ
ಅದು ಟೀ ಅಣ್ಣ, ಸೇಮ್ ಟೀ. ಅದಕ್ಕೆ ಅದೇ ಇಟ್ಕೊಳ್ಳಿ.
ಅದಾದ್ರು ಪರವಾಗಿಲ್ಲ, ಕುಡಿಬೋದು, ಚೆನ್ನಾಗಿದೆ. ಒಂದು ವರ್ಷ ಒಂದು ಎರಡು ಮೂರು ಸರಿ ಕುಡಿಯೋಣ.
ಕೊಟ್ಟಿಡ್ಲಾ, ಆಮೇಲೆ ಕೊಡ್ತೀರಾ?
ಕೊಡ್ತೀನಿ ರೀ.
ಕೊಟ್ಬಿಡ್ತೀನಿ ಬಿಡು.
ನೀರು ತರ್ಲಿಲ್ವಾ?
ಒಪ್ಪನ್ ಕಾ
ಅಯ್ಯೋ ನನ್ಗಿದೆ ವಾಸಿ
ಏಯ್ ಬಬ್ಬಲು ಕೆಳಗಡೆ ಎಳಿಬೇಡ, ಮೇಲೆ ಎಳಿ.
ಬಾ, ನಂಗಿದೆ ವಾಸಿ ಒಂಚೂರು ಟೀ ನಮ್ಮ ಟೀ ಥರದ್ದು ಟೇಸ್ಟ್ ಐತಿದು.
ಇದುವರೆಗೂ ಇಲ್ಲಿ ತಿಂದಿರೋ ಅಂಥ ಫುಡ್ಡಲ್ಲಿ ಇನ್ನೇನು ತಿಂದಿಲ್ಲ ಫಸ್ಟೇನೆ. ಇವಾಗಲೇ ನಮ್ಗೆ ಆಲ್ರೆಡಿ ಒಂಥರ ಆಗ್ತಿದೆ ಅಂದರೆ ಇನ್ನು ಬೇರೆ ಏನಾದರೂ ಹೊಸ್ದಾಗಿ ಟ್ರೈ ಮಾಡೋದಕ್ಕೆ ನಿಜವಾಗ್ಲೂ ಭಯ.
ಅದೊಂದು ಚೆನ್ನಾಗಿತ್ತು.
ಪಕೋಡ ಒಂದು ಚೆನ್ನಾಗಿತ್ತು, ಯಾಕಂದರೆ ಅದೇ ಅಲ್ಲಿ ಬೀಚ್ ಹತ್ರ ತೊಗೊಂಡಿದ್ವಲ್ಲ, ಅದು ಪಕೋಡ ಚೆನ್ನಾಗಿತ್ತು. ಬಟ್ ಇದು ಮಾತ್ರ ತುಂಬ ವರ್ಸ್ಟ್ ಅದು.
ಹಾಂ ನೋಡಿಲ್ಲ.
ಸುಮ್ಮನೆ ಕೇಳೋಣ ಸುಮ್ಮನೆ.
ಏನಣ್ಣ ಅಂದಿದ್ದು?
ನಾವು
ನಮ್ಮ ಮಕ್ಕಳು ಮಾತ್ರ ಮೊಬೈಲ್ ನೋಡಲ್ಲ.
ಮಗಳಂತೆ.
ಹಾಂ,
Daughter, daughter, right? Twins? Really?
ನಿಮ್ಗ ಅವ್ರದ್ದು. ಏ
Really, are you joking or serious?
ಏ
Joking or serious? Joking or serious?
Serious baby.
Seriously? Seriously?
ಏ ಏನಾರ ನಮ್ಗೇನು ಬರ್ತೀರಿ.
Why? ಏ ಏನೇನೋ ಇದೆ. ಇದೇನಿದು?
ಶೆಲ್ಫ್ ಇದು ಕಪ್ಪೆ ಚುಪ್ಪು
ಏ ಅಲ್ಲ, ಏನೋ ಕ್ರೀಮ್ ಮೆತ್ತವ್ರೆ.
ದೋಸೆ ಥರ ಐತಲ್ಲಿ.
What is this? ದೋಸೆನಾ?
ಬೇಕಾ?
ಚೇಳು.
ನಾನು ಕೊಡಿಸ್ತೀನಿ.
ಓ ಇಲ್ಲೇ ಐತೆ ಚೇಳು.
ಇಲ್ಲಿ ನಾನು ಕೊಡಿಸ್ತೀನಮ್ಮ.
ಬೇಡ ಬೇಡ, ನೀನು ಕೊಡ್ಸಿದ್ರು ನಾನು ತಿನ್ನಲ್ಲ.
ಈ ಚಿಕ್ಕ ಕಾಕ್ರೋಚಲ್ಲಿ ಬ್ಲ್ಯಾಕ್. ಅದು ಏನೋ ಹುಳ ಬರಲ್ವಣ್ಣ, ಈ ಮರದ ಗೋಡೆ ಮೇಲೆ ಓಡಾಡಲ್ವ ಹುಳ?
ಕಾಕ್ರೋಚಾ?
ಹಾಂ
ಏನಿದು? ಏನಿದು?
What is this? ಏಡಿ ಏಡಿಕಾಯಿ.
啊，只有这个吗？有两个。
10 3 1.
ಅಮ್ಮ ಬಾ ಬಾ ಬಾ.
ಅಣ್ಣ ಓಡೋಗ್ತವ್ರೆ ಅದನ್ನ ನೋಡ್ಬಿಟ್ಟು.
ಹಾವು ಟೇಸ್ಟ್ ಮಾಡೋಣ.
ಏನು ಸರ್ ಇಷ್ಟೊಂದು ಕೋಲ್ಡ್ ಇದೆ ಇದು?
ಇರಲಿ ಕುಡಿ.
ರೆಸಾರ್ಟ್, ರುಪಿ ರೆಸಾರ್ಟಲ್ಲಿ.
ಅಣ್ಣ ಒಂಚೂರು ಕುಡಿ ಹಂಗೆ ನಾನು.
ಸರ್ ತಗೊಳ್ಳಿ, ಚೆನ್ನಾಗಿದೆ ತಗೊಳ್ಳಿ.
ಕಪ್ಪಂಕ
590.
ಬೇಡವಂತೆ.
ಕುಡೀರಿ ಕುಡೀರಿ
ಕಪ್ಪುನ್ಕಾ.
ಏ ಬೇಡ ಬೇಡ, ತಗೊಳ್ಳಿ ಸರ್, ತಗೊಳ್ಳಿ.
ಕುಡೀರಿ ಸರ್, ಸ್ವಲ್ಪ ಒಂಚೂರು ಕುಡೀರಿ,
ಕುಡ್ದೆ ಇವಾಗ ಕುಡ್ಕೊಂಡು ಬಂದ್ವಿ ಸರ್ ನಾವು ಜ್ಯೂಸ್.
ಸ್ವಲ್ಪ ಕುಡೀರಣ್ಣ, ಕುಡೀರಿ ಸ್ವಲ್ಪ
ಯಾ ಅಣ್ಣ ಕುಡ್ಕೊಂಬಿಡೋಣ ಪ್ಲೀಸ್.
ಚೆನ್ನಾಗಿದೆ.
ಕುಡೀರಿ. ಕುಡಿತಣ್ಣ ಅಜ್ಜ ಬಾಯ್ ಟ್ರೈ ಮಾಡಿ
ಟ್ರೈ ಮಾಡು ಬಾಯ್.
ಆನಿವರ್ಸರಿ ಚೆನ್ನಾಗಿದೆ.
ಟ್ರೈ ಮಾಡಿ ಬಾಯ್.
ಏನ್ರಿ
ಹಾಂ ಜ್ಯೂಸ್
ಜ್ಯೂಸ್ ಅಷ್ಟೇ ಅದು, ಜ್ಯೂಸ್.
ಇದೇ ಚೆನ್ನಾಗಿದೆ
ಹೇಳಿದೆ ಹೇಳಿದೆ
ಮೇಡಮ್. ನಿಮ್ಮ ಕ್ಯಾಮ್ರಾ ಸ್ವಲ್ಪ ಉಚ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ ಹಿಂದ್ಗಡೆ ಲೆನ್ಸ್.
ನೋಡೋಣ.
ಹೆಂಗಿದೆ? ವರ್ಸ್ಟ್ ಅಲ್ಲ? ನಿಜ ಹೇಳಿ, ನಿಜ ಹೇಳಿ. ಅದು ಬಾಯಿಗೆ ಬರ್ತಾ ಇಲ್ಲ ಅದು.
ನಾವು ಟೇಸ್ಟ್ ಮಾಡೋಣ ಅಂತ ತಗೊಂಡ್ವಿ ಇಬ್ರು ಒಂದೊಂದು.
ಸುಮ್ಮನೆ
ಟೇಸ್ಟೇ ಮಾಡೋಕ್ಕಾಯ್ತಲ್ಲ.
ಟೇಸ್ಟ್ ಮಾಡೋಕ್ಕೆ ಆಗ್ತಾ ಇಲ್ಲ ಅದು.
ಅಷ್ಟೇ, ಬಟ್ ಅಲ್ಲಿ ಹೊರಗಡೆ ಎಲ್ಲ ಚೆನ್ನಾಗಿರುತ್ತೆ ಅಂತ.
ಅದು ಇಲ್ಲಿ ಲೋಕಲ್ಗೆ ಈ ರೇಟ್ ಹೇಳ್ತವ್ರೆ, ಇನ್ನು ಅಲ್ಲಿಗೆ ಹೋಗ್ಬಿಟ್ರೆ ಇನ್ನು ಯಾವ ರೇಟ್ ಹೇಳ್ತಾರಪ್ಪ.
ನಾವು ನಿನ್ನೆ ಹೋಗಿದ್ವಲ್ಲ ಅಲ್ಲಿ.
ಇದು ಲೋಕಲ್ ಮಾರ್ಕೆಟ್ ಅಂತ.
ಹಾ,
ಮತ್ತೆ ನಮಗೆ
ಅದೇ ಮೆಜೆಸ್ಟಿಕ್ ಮಾರ್ಕೆಟ್ ಥರ.
ಫ್ಲೋಟಿಂಗ್ ಮಾರ್ಕೆಟು ಇದು, ಫ್ಲೋಟಿಂಗ್ ಮಾರ್ಕೆಟು ಇದು, ಫ್ಲೋಟಿಂಗ್ ಮಾರ್ಕೆಟ್ ಮೇಡಮ್ ಇದು.
ಈ ಇದು ಆದರೆ ಅದೇ ಅಲ್ಲಿ ಮಾರ್ಕೆಟ್ ಅಂತ ಕರ್ಕೊಂಡು.
ನಾವೀಗ ಅಲ್ಕಾಜರ್ ಶೋ ಹತ್ರ ಹೋಗಿದ್ವಲ್ಲ, ಅಲ್ಲಿ ಲೋಕಲ್ ಮಾರ್ಕೆಟ್ ಇರೋದು.
ಹಾಂ ಹಾಂ ಹಾಂ, ಲೋಕಲ್ ಮಾರ್ಕೆಟಲ್ಲಿ ಎಷ್ಟು?
ಇಲ್ಲಿ ಆಗಲೇ ಅಲ್ಲಿ ಚೆಕ್ ಮಾಡಿದಾಗ 250 ಬಾತ್ ಎಲ್ಲ ಇತ್ತು.
ಈ 7-Elevenಲ್ಲಿ ಎಷ್ಟು ಸಿಗುತ್ತೆ?
ಅಲ್ಲಿ 100 ಬಾತ್ ಸ್ಟೋಲಿಗೆ, ಸ್ಟೋಲ್ ಹೇಳಿದ್ರು
ಅಲ್ಲಿ 100 ಬಾತ್ ನಾನು
7-Elevenಲ್ಲಿ 7-Elevenಲ್ಲಿ ಎಷ್ಟಿರುತ್ತೆ?
100 ಬಾತ್ ಇತ್ತು, ನಾನು ತೊಗೊಂಡಿದ್ದೆ.
ಸೇಮ್ ಅಂದರೆ ಬಟ್ಟೆ ಎಲ್ಲ ಸಿಗಲ್ವಾ ಅಲ್ಲಿ?
7 ಹೋಗಿಲ್ಲ.
ಅಲ್ಲಿ ಫುಡ್ ಐಟಮ್,
ಬರೀ ಓನ್ಲಿ ಫುಡ್ಡು ಅಷ್ಟೇ.
ಮಾಮೂಲಿ ಸೂಪರ್ ಮಾರ್ಕೆಟು ಇದೆ ನಮ್ಮ ಊರಲ್ಲಿ,
ಡ್ರಿಂಕ್ಸು, ಫುಡ್ಡು ಆ ಥರದ್ದು.
ಹಾಂ, ಅದೇ only food,
ಜಿಯೋ ಮಾರ್ಟ್ ಎಲ್ಲ ಇರಲ್ವ ಮನೆ ನಮ್ಮ.
food item
food and drinks. ಸವಾದಿಕಾ.
ತಗೊಳ್ತಿದ್ರಾ? ಮಗನಿಗೆ ಎಷ್ಟು ಇದು?
ಚೆನ್ನಾಗಿತ್ತು ಅನ್ಸುತ್ತೆ. 180
ನೀವು ಹೆಂಡ್ತಿಗೆ ತಗೊಳ್ಳಿ ಅಂದ್ರೆ ಮಗನೇ ತಗೊಳ್ತಿದ್ರೆ ನೀವು.
ಎಲ್ಲ ಅಷ್ಟೇ.
ಆ್ಯನಿವರ್ಸರಿಗೆ ಹೆಂಡ್ತಿಗೆ ತಾನೇ ತಗೋಬೇಕು ಮೇಡಮ್, ಮತ್ತೆ ತಗೊಳ್ತೀರಾ?
ತಗೋತಾರೆ, ಕೊಟ್ಟು ಬನ್ನಿ ಅಂತ.
ಅಲ್ಲೆಲ್ಲ 250 ಕಮ್ಮಿನೇ ಕೊಟ್ಟಿಲ್ಲ ನಾನು.
ಏನೋ ಒಂಚೂರು ಇದು ಮಾಡಿಲ್ಲ ಅಲ್ಲ,
ಪರವಾಗಿಲ್ಲ, ಒಳ್ಳೆಯವ್ರು ನಮಗೆ
ಪರವಾಗಿಲ್ಲ.
250. ನೀವೇ ಪುಣ್ಯವಂತರು.
ಇಲ್ಲಿ ನೋಡಿ, ಇಲ್ಲಿ 80 ಹಾಕೋರ.
ಇಲ್ಲ ಬಾ. ಅಲ್ಲಿತ್ತು ಹಣ ನಾವು ಇದಕ್ಕೆ ಹೋಗಲ್ಲ, ಫ್ಲೋಟಿಂಗ್ ಮಾರ್ಕೆಟ್ಗೆ. ಅಲ್ಲಿ ಹೋಗ್ತೀವಿ ಅಂತ ಫೋಟೋಗಳು ತೆಗೆದು ಹಾಕ್ಬಿಟ್ಟವ್ರೆ ಸರ್ ಅಲ್ಲೆಲ್ಲ.
ಹೌದಾ?
ಹ್ಞೂ, ಅಲ್ಲಿ ಹಾಕಿದ್ರು ನಮ್ಗೆ ಮಾಡ್ಬಿಟ್ಟಿದ್ದಾರೆ ಏನೋ, ಅವರೇ ಪರವಾಗಿಲ್ಲ
ಅಂಕಲ್ ಬಿಡು, ಅಂಕಲ್ಲು.
ಮಾತಾಡ್ಕೊಂಡು ಡಿಸ್ಕಷನ್ ಮಾಡ್ಕೊಂಡಿದ್ದೆ ಆಗಲೇ.
ರೀ.
ಎಲ್ಲ ಕಡೆಯಿಂದ ಕಾಣಿಸ್ತಿದೆ ನಿಮಗೆ.
ಕುಡಿದಿಲ್ಲ ಅಂದ್ರೆ ಎಲ್ಲದೂ ಡಸ್ಟ್ಬಿನ್ ಹಾಕ್ತಾರೆ.
ಹೌದಾ?
ಸವಾದಿಕಾ
ಕಾಬುಂಖಾ
ಕಪೂನ್ಕಾ ಏನ ಕಪೂನ್ಕಾ
ಆ
ಕಪ್ಪುಂಕಾ ಕುಂಕಾ ಅಂದ್ರೆ thank you ಅಂತ.
ಕಾವ್ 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 ಹಾವ್ ಖಾವ್ ಖಾವ್ ಹಾವ್.
ಸವಾದಿಕಾ ಅಂದ್ರೆ ನಮಸ್ತೆ.
ನಮಸ್ತೆ.
ಹಿಡ್ಕೊಂಡು ಓಡಾಡ್ತಾ ಇದೀವಿ. ಯಾಕೆ ಹೇಳು?
ಬಿಸಾಕ
ಚೆನ್ನಾಗಿಲ್ಲ ಅದಕ್ಕೆ.
ಮನ್ಸ್ ಬರ್ತಾ ಇಲ್ಲ, ಏನ್ ಮಾಡೋದು, ಬಿಸಾಕ್ಲೇಬೇಕು.
ಬಿಸಾಕಕ್ಕೂ ಮನ್ಸ್ ಬರ್ತಾ ಇಲ್ಲ, ಯಾಕಂದ್ರೆ 50
ನಾವು ಇವಳು ನೋಡ್ರಿ
ಕುಕ್ಕು
ಬಾತ್
ಉಪ್ಪುಗೆ ಕುಡಿತಾಳೆ.
ಅವಳು ಅದೇನೋ ವೈಟ್ ವೈಟ್ ಕುಡಿತಾಳಲ್ಲ ನಾವು.
ತಗೊಂಡಿರೋದದು ನಮ್ಗೆ ಅದಿಷ್ಟನೇ ಆಗ್ತಾ ಇಲ್ಲ.
ಹೆಂಗಿದೆ ಅಂದ್ರೆ ಆ ಬಬ್ಬಲ್ಸು ಇದು ಅಪ್ಪಾ.
ಏ ಎಲ್ಲಣ್ಣ ಎಲ್ರು
ನಮ್ ಫುಡ್ ಅಂತೂ ಅಲ್ಲ. ಅಟ್ಲೀಸ್ಟ್ ಒಂದ್ ಎಳ್ನೀರ್ ಕುಡ್ದಿದ್ರು ಎಷ್ಟೋ ಖುಷಿಯಾಗಿರೋದು.
ಖುಷಿಯಾಗಿರೋದು ಅಲ್ವಾ?
ಮಧ್ಯಾಹ್ನ ಊಟದಲ್ಲಿ ಆ ಉಪ್ಪಿನಕಾಯಿ ತಿಂದಿದ್ ಟೇಸ್ಟು ಬೇಕಂತಾನೆ ಹೋಗಿ ಇನ್ನೊಂದ್ ಪೀಸ್ ಉಪ್ಪಿನಕಾಯಿ ಹಾಕೊಂಡ್ ಬಂದ್ವಿ ಖುಷಿಯಾಗಿ.
ಮಾವಿನಕಾಯಿ ಎಲ್ಲ ಹುಡ್ಕೊಂಡು ತಿಂದ್ವಿ.
ಇಲ್ಲಿ ನೋಡಿದ್ರೆ ಈ ಜ್ಯೂಸ್ ಕುಡಿದ್ಬಿಟ್ಟು ಯಾವ ತಲೆ ಕೆಟ್ಟೋಗ್ಬಿಟ್ಟೈತೆ ನಮ್ಗೆ.
ರೋಡ್ ನೋಡಿ ಎಷ್ಟು ಕ್ಲೀನ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್, ಅಲ್ಲಲ್ಲೇ ಕ್ಲೀನ್ ಮಾಡ್ಬಿಡ್ತಾರೆ ರೋಡೆಲ್ಲ.
ನೋಡಿ ಅಲ್ಲಲ್ಲೇ ಒಂದು ಚೂರು ಡಸ್ಟ್ ಅಲ್ಲಿ ಇಲ್ಲಿ ಬಿತ್ತು ಅಂದ್ರೆ ನೀಟಾಗಿ ಕ್ಲೀನ್ ಮಾಡ್ಬಿಟ್ಟಿರ್ತಾರೆ.
ಎಷ್ಟು ಯಾರೇನು on time
Time ma'am, take this juice.
ಇನ್ನೂ ಅವ್ರು ಬರ್ಬೇಕಾ ಆನ್ ಟೈಮ್?
ಬೇಕಲ್ಲ ಅವರಲ್ಲಿ ಮೂರ್ ಜನ ಅವ್ರು ಬರ್ಬೇಕು, ಇಬ್ರು ಕಪಲ್ಸ್ ಬರ್ಬೇಕು.
First time on time. ಇಲ್ಲೂ ಕೂಡ ಡಸ್ಟ್ಬಿನ್ಸ್ ಇದೆ ಎರಡು. ಆಯ್ತಾ? ಅಂದ್ರೆ ಎಲ್ಲೇ ರೋಡಲ್ಲಿ ಕಸ ಬಿದ್ರೂ ಒಂಚೂರು ಇರ್ದಂಗೆ ಕ್ಲೀನ್ ಮಾಡ್ತಾರೆ.
ಮೇಡಮ್ ಯಾವ ಊರಿಗೆ ಬರ್ತಿದ್ದೀರಾ? ಯಾವ ಊರಿಗೆ ಹೋಗ್ತಿದ್ದೀರಾ ಮೇಡಮ್?
ಯಾವ ಊರ್ಗ?
ಹಾ
ಹೆಂಗೆ ದುಡ್ಡನಾ?
ಗೋಕರ್ಣ ಅಂತೆ.
ನೀನು ಇಲ್ಲಿ ಬರ, ನೀನು ಅಲ್ಲೋಗು.
ಅಲ್ಲೂ ಏ ನನಗೇನಾದ್ರು ಬೆತ್ಕೊಂಬಿಟ್ಟೈತ ನೋಡ. ನಮ್ಮವ್ರಿಗೆ ಒಂದ್ ರೀಲ್ಸ್ ಮಾಡೋಣ ಬನ್ನಿ ಅಂತ ಅಂದ್ರೆ ರಾತ್ರಿ ಎಲ್ಲ ಪ್ರಾಕ್ಟೀಸ್ ಮಾಡ್ತೀವಿ, ಬೆಳಗ್ಗೆ ಎದ್ದು ಮಾಡ್ತೀವಿ ಅಂತ ಹೇಳ್ತಾವ್ರೆ. ಇರೋದು ಎರಡು ಸ್ಟೆಪ್.
ನಾವು ನೀವ್ ಹೇಳ್ದಂಗೆಲ್ಲ ನಾವು ಮಾಡಲ್ಲಪ್ಪ, ಬರಕ್ಕೆ ನಾನು ಮಾಡಲ್ಲ.
ನೀವ್ ಯಾವ ತರ ಮಾಡ್ತೀರಾ? ನೀವ್ ಯಾವ ತರ ಮಾಡ್ತೀರಾ? ಒಂದ್ ನಿಮಿಷ.
ನಾನು ತೋರಿಸ್ತೀನಿ.
ಇವರು ಮನೇಲಿ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದವ್ರೆ.
ಏ ಇಲ್ಲ ಇಲ್ಲ, ನನ್ ಮೇಲೆ ಹಣೆಗೂ ನೋಡಿಲ್ಲ.
ಏನಿಲ್ಲ, ನಾವು ನಿನ್ನೆ ನೋಡಿ.
ನಾಲ್ಗೆ ಹಾಕಿ ತಗೊಂಡು.
ಸಾರಿ ಸಾರಿ, ಬರ್ತೀನಿ ಬರ್ತೀನಿ.
ನಾ ಬರಕಿಲ್ಲ.
ಒಂದು ಎರಡು.
ಸ್ಕೂಲು.
ಅನಿಸ್ತಾ ಇದೆ, ಅನಿಸ್ತಾ ಇದೆ, ಅನಿಸ್ತಾ ಐತೆ, ಅನಿಸ್ತಾ ಇದೆ.
ಅನ್ನಿಸ್ತಾ ಇದೆ, ಅನ್ನಿಸ್ತಾ ಇದೆ,
ಮಾನ್ಯರೇ ಹಾಗೂ ಮಹಿಳೆಯರೇ.
ಅನ್ನಿಸ್ತಾ ಇದೆಯಾ?
ಸೆಟ್ ಆಗೈತೆ ಥೈಲ್ಯಾಂಡ್ ಇಲ್ಲ
ಇಲ್ಲೇ ಇಟ್ಬಿಡ್ತೀರಾ?
ಇಲ್ಲೇ ಕೆಲಸ, DHL ಐತಲ್ಲಿ.
ಎಕ್ಸ್ಪೀರಿಯನ್ಸ್ ಇದೆ.
ಏ ಎಷ್ಟು ವಯಸ್ಸಾಗುತ್ತೋ ಅಷ್ಟು ಚೆನ್ನಾಗ್ ಮಾಡ್ತಾರಂತೆ.
ಬೇಡ ಬೇಡ ಬೇಡ,
ಅಯ್ಯೋ ನೋಡು,
ನಮ್ ದುಡ್ಡು ನಮ್ಗೆ ವಾಪಸ್ ಕೊಟ್ಬಿಡಿ.
The most younger, the older.
ಹಾ, ಹಂಗ್ ಕೊಡ್ಬೇಕು.
ಸ್ಮೆಲ್ಲು.
ಇಂಗ್ಲೀಷಲ್ಲಾದ್ರೂ ಹಾಕ್ಬೇಕಿತ್ತಲ್ವ? ಅಯ್ಯೋ, we both ಒಂದೇ ರಂಗ್ ಸಾಕು. ಇದೇನು ಹಾಕೋದು ಬೇಡ.
ಅದನ್ನ ಹೇಳಿದ್ರೆ ಅವ್ರು ಹಾಕಲ್ಲ.
ಮಸಾಜ್ ಮಾಡಿಸ್ಕೊಂಬಂದಿದ್ದೀರಾ, ಹೇಗಿದೆ ಎಕ್ಸ್ಪೀರಿಯೆನ್ಸು? ಏ ಸೂಪರ್, ಚೆನ್ನಾಗಿತ್ತು, ಚೆನ್ನಾಗಿತ್ತು. ತುಂಬ ಸೂಪರಾಗಿ ಮಾಡಿದ್ರು ಮಸಾಜು. ನಿಮ್ಮದು ಹೇಗಾಯಿತು? ನಿಮ್ಮದು ಯಾಕೋ ತಲೆ ಎಲ್ಲ ಆಡಿಸ್ತಾರ ಸರ್, ಒದರ್ತಾರೆ ಅವರು.
ನಿಮ್ಗೆ ಹೆಂಗಿತ್ತು?
ಏ ಸೂಪರ್, ಚೆನ್ನಾಗಿತ್ತು.
ಮಾಡಿಸ್ಕೊಂಡಿಲ್ವಾ?
ಸರ್, ನಿಮ್ಗೆ ಹೆಂಗಿತ್ತು?
ತುಂಬ ಸೂಪರಾಗಿ ಮಾಡಿದ್ರು.
ಮಾಡಿಸಿದ್ರು.
ನಿಮ್ಮದು ಹೇಗಾಯಿತು?
ನಮ್ಮದು ಚೆನ್ನಾಗಿದೆ.
ನಿಮ್ಮದು?
ಇವ್ರದ್ದು ಯಾಕೋ ಮುಖ
ಯಾಕೋ ತಲೆ ಎಲ್ಲ ಆಡಿಸ್ತಾರ ಸರ್, ಒದರ್ತಾರೆ ಅವರು.
ಇವತ್ತಿನ ಎಲ್ಲ ಪ್ರೋಗ್ರಾಮ್ಸು ಮುಗಿಸ್ಕೊಂಡು, ಮೇಯ್ನ್ಲಿ ಮಸಾಜ್ ಮುಗಿಸ್ಕೊಂಡು ನಾವು, ಬಾಯ್ಸ್ ಯಾರೂ ಮಾಡಿಸಿಲ್ಲ, ಸೊ ನಾವು ಮಾತ್ರ ಮಾಡಿಸಿದ್ವಿ. ನಮಗೆ ಗೊತ್ತಿರಲಿಲ್ಲ ಅವರೆಲ್ಲ ಆಚೆ ಬಂದಿದ್ದಾರೆ ಅಂತ. ಸೊ ನಾವು ಮಾಡಿಸ್ಕೊಂಡು ಆದಮೇಲೆ ಬಂದ್ವಿ. ಆಮೇಲೆ ಕರ್ಕೊಂಡು ಬಂದು ಇದ್ಯಾವುದೋ ಒಂದು ಟರ್ಮಿನಲ್ 21 ಹತ್ರ ಬಿಟ್ಟರು, ಶಾಪಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಈವ್ನಿಂಗ್ ಆಗೋಗ್ಬಿಟ್ಟಿತ್ತು. ಇವತ್ತು ಡ್ರೆಸ್ ಚೇಂಜ್ ಮಾಡೋದು ಕೂಡ ಆಗಲೇ ಇಲ್ಲ. ಸೊ ಅಲ್ಲಿ 21 ಹತ್ರ ಹೋಗಿ ಸ್ವಲ್ಪ ಎಲ್ಲ ನೋಡಿಕೊಂಡು ಬಂದ್ವಿ. ಯಾವುದೋ ಅಷ್ಟೊಂದೇನು ಕಡಿಮೆ ಅಂತೂ ಇರಲಿಲ್ಲ, ಯಾಕಂದರೆ ಇದು ಮಾಲ್ ಥರ ಇದೆ ಅಲ್ವಾ, ಸೊ ಹಾಗಾಗಿ ಇಲ್ಲೇನು ಕಮ್ಮಿ ಇರಲ್ಲ. ನಾವು ಯಾವಾಗೂ ಒಂದು ತಿಳ್ಕೊಬೇಕು, ಆ ದೇಶದ ಕರೆನ್ಸಿ ಆ ದೇಶಕ್ಕಷ್ಟೇ ಗೊತ್ತಿರತ್ತಲ್ವ. ಸೊ ಇವಾಗ ನಾವು ಇಲ್ಲಿ ನಮ್ಮ ಭಾರತದಲ್ಲಿ ನಾವು 50,000 ಸಂಪಾದನೆ ಮಾಡ್ತೀವಿ ಅಂದರೆ, ಆ ದೇಶದಲ್ಲಿ ಕೂಡ 50,000 ಬಾತೇನೇ ಸಂಪಾದನೆ ಮಾಡಿದ್ರೆ ಅಲ್ಲಿಂದ ಇಲ್ಲಿಂದು ಸೇಮ್ ಇರುತ್ತೆ ಅಷ್ಟೇ. ಇಲ್ಲಿ 250 ರುಪೀಸ್ ಅಂತ ಇದ್ದರೆ ಅಲ್ಲಿ ನಮಗೆ 250 ಬಾತ್ ಅಂತ ಬರುತ್ತೆ ಅಷ್ಟೇ. ಸೊ ಏನು ಡಿಫ್ರೆನ್ಸ್ ಅಂತೂ ಆಗಲ್ಲ. ಬಟ್ ನಾವು ಇಲ್ಲಿಂದ ಅಲ್ಲಿಗೆ ಹೋಗಿ ಖರ್ಚು ಮಾಡ್ತೀವಿ ಅಂದರೆ ಅದು ತುಂಬಾ ಡಿಫ್ರೆನ್ಸ್ ಅನಿಸುತ್ತೆ. ಬಟ್ ಅವರಿಗೆ ಇಲ್ಲಿಗೆ ಬಂದರೆ ಅದು ಡಿಫ್ರೆನ್ಸ್ ಆಗಲ್ಲ, ಯಾಕಂದರೆ ನಮ್ಮ ಕರೆನ್ಸಿ ಬಂದು ಲೋಯೆಸ್ಟಲ್ಲಿದೆ. ಸೊ ಹಾಗಾಗಿ
H&M ಒಂದೇ ಕಡೆ ಕಾಣಿಸಿದ್ದು ನಮ್ಮ ಹುಡುಗರು ಬ್ರ್ಯಾಂಡಲ್ಲಿ.
ಎಲ್ಲೈತಲ್ಲ.
ಸ್ಲೈಸ್ ಆಗಿದೆ, ಸ್ಲೈಸ್ ಆಗಿಲ್ಲ.
ಇದೇ ಹೋಟ್ಲಿಗೆ ಬಂದಾಗ ನಮ್ಮನ್ನು ಬಿಡಲಿಲ್ಲ. ಚೆನ್ನಾಗಿದೆ.
ಎಲ್ಲೋದ್ರು.
ಎರಡನೇ ದಿನದ ನೈಟ್ ಡಿನ್ನರ್ಗೋಸ್ಕರ ಬಂದಿದ್ದೀವಿ ನಾವು. ನೋಡಿ, ಮತ್ತೆ ಅದೇ ಮೆಣಸಿನ್ಕಾಯಿ ರೀ. ಯಾರು ಈ ಮೆಣಸಿನ್ಕಾಯಿನೆಲ್ಲ ಡೈರೆಕ್ಟಾಗಿ ತಿಂತಾರೆ ನಂಗಂತೂ ಗೊತ್ತಿಲ್ಲಪ್ಪ, ನಾವು ತಿನ್ನಲ್ಲ. So jeera rice, white rice, ದಾಲು, ಇದೊಂದು ಪಲ್ಯ ಮಾತ್ರ ತುಂಬ ಚೆನ್ನಾಗಿತ್ತು. ಅಷ್ಟು ಬಿಟ್ಟರೆ ಇಲ್ಲಂತೂ ಏನೂ ಚೆನ್ನಾಗಿರಲಿಲ್ಲ, ಅಷ್ಟಕ್ಕಷ್ಟೇ ಫುಡ್ಡು. ಇದು ಮುಂಬೈ ಮಸಾಲ.
ರೈಸು ಹಾಕೊಂಡಿಲ್ಲಲ್ಲ ಇನ್ನು.
ಜೀರಾ ರೈಸ್ ಇದೆ.
ನಮ್ಮ ಜೀರಾ
ರೈಸ್ ಹಾಕೊಂಡಿಲ್ಲ ನೋಡಿ.
ಊಟ ಎಲ್ಲ ಮುಗಿಸ್ಕೊಂಡು ನಾವು ವಾಕಿಂಗ್ ಸ್ಟ್ರೀಟ್ಗೆ ಅಂತ ಬಂದ್ವಿ. ನಿಜ ಹೇಳ, ಯಾರಾದರೂ ಒಂದು ಮರ್ಯಾದಸ್ಥರಾಗಲಿ ಹೆಣ್ಮಕ್ಳಾಗಲಿ ದಯವಿಟ್ಟು ಯಾರೂ ಬರಲೇಬೇಡಿ. ಎಕ್ಸ್ಪೀರಿಯನ್ಸ್ಗೋಸ್ಕರ ಬೇಕಿದ್ದರೆ ಬಂದೋಗಿ ಒಂದ್ಸಲಿ, ನಿಮಗೆ ಗೊತ್ತಾಗತ್ತೆ. ನಿಜವಾಗ್ಲೂ ನಾವಲ್ಲಿ 10 ನಿಮಿಷ ವಾಕ್ ಮಾಡಿದ್ವಿ, ದೇವರಾಣೆಗೂ ಅಲ್ಲಿ ಬರಲೇಬಾರ್ದು ಅನ್ನಿಸ್ಬಿಡ್ತು. ಸಖತ್ ಬೇಜಾರಾಯಿತು.